ಫ್ರೆಂಡ್ಸ್ ನೋಡಿ, ಸರ್ವಿಸ್ ಮೇನ್ಸು ಕನೆಕ್ಷನ್ ಮಾಡೋದು ಮೊದಲು ನೋಡಿ, ಈ ರೀಲ್ಸ್ನ ಈ ಥರ ಬಿಚ್ಕೊಂಡು ನೋಡಿ, ಸ್ವಲ್ಪ ಇಷ್ಟಿಷ್ಟು ಇಷ್ಟಿಷ್ಟು ಉದ್ದಕ್ಕೆ ಸಾಫ್ಟ್ ಇರಬೇಕು ತಂತಿ, ಅದನ್ನು ಕಟ್ ಮಾಡಿಕೊಂಡು ನೋಡಿ, ಇಷ್ಟಿಷ್ಟು ಉದ್ದ ಕಟ್ ಮಾಡಿಕೊಂಡು ಈ ರೀಲ್ಸ್ಗಳನ್ನು ನೋಡಿ ಈ ಥರ ನೋಡಿ ಈ ಥರ ಹಾಕೋಬೇಕಾಗುತ್ತೆ. ನೋಡಿ, ಇದು ಡೈರೆಕ್ಷನ್ನು ಇದೇ ಥರ ಇರಬೇಕು, ಒಂದು ಆ ಕಡೆ ಒಂದು ಈ ಕಡೆ ಇರಬಾರ್ದು, ಓಕೆನಾ? ಈ ಥರ ಕಲೆಕ್ಷನ್ ಮಾಡಿಕೊಂಡು ಈ ಥರ ಟೈಟಾಗಿ ಹೊಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಇಟ್ಕೊಂಡು ಇದನ್ನು ಸಮವಾಗಿ ಹಿಡ್ಕೊಂಡು ನೋಡಿ ಈ ಥರ ಈ ಥರ ಟೈಟಾಗಿ ಈ ಥರ ಟೈಟಾಗಿ ಹೊಡ್ಕೋಬೇಕು. ಮತ್ತು ಇನ್ನೊಂದು ರೀಲ್ ರೀಲ್ನ ಇಟ್ಟು ನೋಡಿ ಈ ಥರ ಒಂದು ಎರಡು ರೌಂಡು ಈ ಥರ ತಿರ್ಗಿಸ್ಬೇಕು. ಮತ್ತು ನೋಡಿ ಈ ಥರ ಶೇಕ್ ಆಗಬಾರ್ದು, ಅದಕ್ಕೆ ಮತ್ತೆ ಒಂದು ಎರಡು ಟೈಮು ನೋಡಿ ಈ ಥರ ಟೈಟ್ ಹೊಡೆದ್ಬಿಟ್ರೆ ಇದು ಫಿಟ್ಟಾಗಿ ಕೂರುತ್ತೆ. ಇದನ್ನು ತಂತಿಗೆ ಯಾವ ಥರ ಫಿಟ್ ತಂತಿಗೆ ಯಾವ ಥರ ಫಿಟ್ ಮಾಡಬೇಕು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು ರೀಲ್ಸ್ನ ಈ ಥರ ರೆಡಿ ಮಾಡ್ಕೋಬೇಕು ಮೊದಲು. ನೋಡಿ, ಈ ಥರ ರೆಡಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಅರ್ಥಿಂಗ್ ವೈರಿಂದು ತಂತಿನ ಇಲ್ಲಿ ತೊಗೊಂಡಿದ್ದೀನಿ. ಇದನ್ನು ಮೀಟ್ರ್ ಕಲೆಕ್ಷನ್ ಮಾಡಿಲ್ಲ. ಮೀಟ್ರ್ ಕಲೆಕ್ಷನ್ನ ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು ಸರ್ವಿಸ್ ಮೇನ್ಸಿಂದು ಬ್ರೇಕರ್ನ ನೋಡಿ ಇದೇ ಥರ ಹಾಕೋಬೇಕು. ಅಂದರೆ ಈ ಈ ಬ್ರೇಕರ್ನ ಉಲ್ಟಾ ಹಾಕೋಬಾರ್ದು, ಓಕೆನಾ? ಈ ಥರ ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ ಕ್ಲೀನಾಗೆ. ಇದು ಕಂಬಕ್ಕೆ, ಇದು ಈ ಕಡೆ ಮನೆಗೆ ಕಲೆಕ್ಷನ್ ಮಾಡ್ಕೊಳಕ್ಕೆ ಹಾಕಿರೋದು. ಇದನ್ನು ಟೈಟಾಗಿ ನೀವೇ ಹೊಡ್ಕೋಬೇಕಾಗತ್ತೆ. ನೋಡಿ, ಈ ರೀಲು ಬ್ರೇಕರಿಂದ ಇಷ್ಟೇ ದೂರದಲ್ಲಿರಬೇಕು, ಸ್ವಲ್ಪ ಹತ್ರ ಇದ್ದರೂ ನಡೆಯುತ್ತೆ. ನೋಡಿ, ಇದೇ ಥರ ಪ್ರತಿಯೊಂದು ರೀಲ್ನು ಇದೇ ಥರ ಇದಕ್ಕೆ ಟ್ವಿಸ್ಟ್ ಮಾಡ್ತಾ ಹೋಗಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ? ನೋಡಿ, ಇದು ಡೈರೆಕ್ಷನ್ನು ನೋಡಿ ಈ ಥರನೇ ಇರಬೇಕು, ಈಗಿರಬಾರ್ದು. ನೋಡಿ, ಇದೇ ಡೈರೆಕ್ಷನಲ್ಲಿ ಇರಬೇಕು, ಏಕೆಂದರೆ ವೈರ್ ಇದರಲ್ಲಿ ಏರಿಸ್ಬೇಕಲ್ಲ, ಅದಕ್ಕೋಸ್ಕರ ನೋಡಿ ಈ ಡೈರೆಕ್ಷನಲ್ಲೇ ಇರಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಇದನ್ನು ಸ್ವಲ್ಪ ಕ್ಲೀನಾಗಿ ಟ್ವಿಸ್ಟ್ ಮಾಡಬೇಕು ಇದನ್ನು, ಏಕೆಂದರೆ ಈ ಥರ ಆ ಕಡೆ ಈ ಕಡೆ ಈ ಥರ ಜರುಗಬಾರ್ದು, ಆ ಥರ ನೀಟಾಗಿ ಟು ನೋಡಿ, ವೈರ್ ಏರಿಸುವಾಗ ಫಸ್ಟು ಈ ಮೇಲಿನ ರೀಲ್ಗೆ ಫಸ್ಟ್ ಏರಿಸ್ಕೋಬೇಕು. ಇದನ್ನು ನೋಡಿ ಕೆಳಗಿಂದ ಹಿಂಗೆ ಮೇಲ್ ತೊಗೋಬೇಕು, ನಂತರ ಎರಡನೇದು ಕೆಳಗಿಂದು ಏರಿಸ್ಕೋಬೇಕು. ಅಂದರೆ ಏರಿಸೋವಾಗ ಮೇಲಿಂದ ರೀಲ್ಸು ಕ್ಲೀನಾಗಿ ಬರುತ್ತೆ, ಎರಡನೇ ರೀಲ್ಸ್ ಏರಿಸೋವಾಗ ಒಂದಿಬ್ಬರು ಬೇಕಾಗೇ ಆಗುತ್ತೆ, ಓಕೆನಾ? ಇದನ್ನು ಸೇಮ್ ಇದೇ ಥರ ಕೆಳಗಿಂದ ಏರಿಸ್ಕೊಂಡು ಸ್ವಲ್ಪ ವೈರ್ನ ಎಕ್ಸ್ಟ್ರಾ ವೈರ್ನ ನೋಡಿ ಈ ಥರ ಸ್ವಲ್ಪ ಬಿಟ್ಕೊಳ್ಳಿ.
ನೋಡಿ, ಇಷ್ಟುದ್ದ ವೈರು ಸ್ವಲ್ಪ ಎಕ್ಸ್ಟ್ರಾ ಇರಲಿ, ಏಕೆಂದರೆ ಇದು ಕಂಬದಲ್ಲಿ ನಿಮಗೆ ಸುತ್ತೋದಕ್ಕೆ ಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ ಇಷ್ಟುದ್ದ ವೈರ್ ಇರಲೇಬೇಕು. ಸ್ವಲ್ಪ ಕಟ್ ಪೀಸ್ ಕಟ್ ಮಾಡ್ಕೋಬೇಕು. ಇದನ್ನು ಹೇಗೆ ಲಾಕ್ ಮಾಡೋದಂತ ನಿಮಗೆ ತೋರಿಸ್ತೀನಿ. ನೋಡಿ, ಸ್ವಲ್ಪ ಪೀಸ್ ವೈರ್ ಪೀಸ್ ವೈರ್ ತೊಗೊಂಡು ಈ ಬ್ರೇಕರ್ ಹತ್ರ ನೋಡಿ ಈ ಥರ ಇಟ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಬ್ರೇಕರ್ ಹತ್ರ ವೈರು ಆ ಕಡೆ ಈ ಕಡೆ ಜರುಗಬಾರ್ದು, ಆ ಥರ ನೋಡಿ ಈ ಥರ ಸ್ವಲ್ಪ ಲಾಕ್ ಮಾಡ್ಕೋಬೇಕು. ಆಮೇಲೆ ನೋಡಿ ಈ ಥರ ಸ್ವಲ್ಪ ಟೇಪ್ ಹಾಕ್ಕೊಂಬಿಡಿ. ಮತ್ತು ನೋಡಿ ಈ ವೈರ್ನ ಸ್ವಲ್ಪ ಸ್ಪ್ರಿಂಗ್ ಥರ ಮಾಡೋದು ಹೆಂಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಸ್ಪ್ರಿಂಗ್ ಥರ ಮಾಡ್ಕೊಳ್ಳಿ. ಇದನ್ನು ಕೈಯಲ್ಲೇ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ನೋಡಿ ಈ ಥರ ಸ್ಪ್ರಿಂಗ್ ಥರ ರೋಲ್ ಮಾಡ್ಕೋಬೇಕು. ನೀವು ಒಂದು ಪೈಪ್ನ ಇಟ್ಬಿಟ್ಟು ಅದಕ್ಕೆ ಸುತ್ತಿ ಪೈಪ್ನ ಈ ಥರ ಎಳೆದ್ಬಿಟ್ರೆ ಅದು ಬರುತ್ತೆ, ಏನು ತೊಂದರೆ ಇಲ್ಲ. ಒಟ್ಟು ನೀವು ಈ ಥರ ಮಾಡ್ತೀವಿ ಅಂದರೆ ಈ ಥರನೇ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೋಡಿ, ಈ ಥರ ರೆಡಿ ಮಾಡ್ಕೊಳ್ಳಿ. ನೀವು ಅದನ್ನು ಪೈಪಿಗೆ ಸುತ್ತಿ ಪೈಪ್ನ ತೆಗೆದುಬಿಟ್ರೆ ಈ ಥರ ನಿಮಗೆ ಕ್ಲಿಯರ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಕೈಯಲ್ಲೇ ಈ ಥರ ಸುತ್ತಿದ್ದೀನಿ, ಏನು ಏನೂ ಆಗಲ್ಲ, ಓಕೆನಾ. ಇದನ್ನು ಸ್ವಲ್ಪ ಸ್ಕಿನ್ ಮಾಡಿಕೊಂಡು ಇಟ್ಕೊಂಡ್ರೆ ಕಂಬದಲ್ಲಿ ಸೊ ಕಲೆಕ್ಷನ್ ಕೊಡೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಆಮೇಲೆ ಕಂಬದಲ್ಲಿ ಬೇಕಾದರೂ ನೀವು ಸ್ಕಿನ್ ಔಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಫಸ್ಟು ಕಂಬದಲ್ಲಿ ಕಟ್ಕೋಬೇಕು. ಏಕೆಂದರೆ ನೋಡಿ ಇಲ್ಲಿ ಮನೆ ಹತ್ರ ಅಥವಾ ಬಿಲ್ಡಿಂಗಿಗೆ ಬಿಲ್ಡಿಂಗ್ ಮೇಲೆ ಕುತ್ಕೊಂಡು ಎಳೆದು ಕಟ್ಟೋಕ್ಕೆ ನಿಮಗೆ ಗ್ರಿಪ್ ಸಿಗುತ್ತೆ, ಆದರೆ ಕಂಬದಲ್ಲಿ ನಿಮಗೆ ಗ್ರಿಪ್ ಸಿಗೋದಿಲ್ಲ. ಅದಕ್ಕೋಸ್ಕರ ಫಸ್ಟು ಕಂಬದಲ್ಲಿ ಕಟ್ಕೊಂಡು ನೋಡಿ ಇಲ್ಲಿ ಈ ಥರ ಲಾಕ್ ಮಾಡ್ಕೋಬೇಕು. ಆಮೇಲೆ ಇಲ್ಲೂ ಅಷ್ಟೇ ಕೆಳಗಿಂದ ತಗೊಂಡು ಮೇಲೆ ಅಲ್ಲಿ ಏನು ಲಾಕ್ ಮಾಡಿದ್ನೋ ಅದೇ ಥರ ಇಲ್ಲಿ ಲಾಕ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಒಂದು ಬೆಂಡ್ ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಕಟ್ ಪೀಸ್ ಹಾಕ್ಕೊಂಡು ನೋಡಿ ಈ ಥರ ಒಂದು ಬೆಂಡ್ ಹಾಕ್ಕೊಳ್ಳಿ. ಎರಡು ಬೆಂಡನ್ನ ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಈ ಸರ್ವಿಸ್ ಮೇನ್ಸಲ್ಲಿ ಈ ಥರ ಬೆಂಡ್ಗಳನ್ನ ಯಾಕೆ ಹಾಕ್ತಾರೆ ಅಂತಂದರೆ, ನೋಡಿ ನಾವು ಈ ಥರ ಈ ಪೈಪಲ್ಲಿ ಕೈಯಲ್ಲಿ ಇಟ್ಕೊಂಡಿದ್ರಲ್ಲ, ಇದನ್ನು ಈ ಥರ ಈ ಥರ ಇಟ್ಟರೆ ನೀರು, ಮಳೆ ನೀರು ಒಳಗಡೆ ಹೋಗಿ ಸೀದಾ ಮೀಟ್ರ್ ಹತ್ರ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಬೆಂಡ್ ಮಾಡಿ ಬಿಟ್ಟರೆ ಈ ನೀರು ಇಲ್ಲಿ ನೀರು ಇಲ್ಲೇ ಕೆಳಗಿಳಿಯೋದ್ರಿಂದ ಪೈಪ್ ಒಳಗೆ ಹೋಗೋದಿಲ್ಲ. ಇಲ್ಲ ಅಂದಿದ್ರೆ ನೋಡಿ ಈ ಥರನೇ ಬಿಡ್ಬೋದಾಗಿತ್ತು. ಅದಕ್ಕೋಸ್ಕರ ಈ ಥರ ಬೆಂಡ್ ಹಾಕೋದು, ಇದು ನಿಮಗೆ ತಿಳಿದಿರಲಿ ಅಂತ ಹೇಳಿದ್ದೀನಿ. ನೋಡಿ ಈ ಥರ ಕಲೆಕ್ಷನ್ ಹಾಕ್ಕೊಂಡು ಇಲ್ಲಿ ಇದೇ ಥರನೇ ಬರಬೇಕಂತೇನಿಲ್ಲ, ಅಲ್ಲಿ ನೀವು ಮಾಡುವಾಗ ನಿಮಗೆ ಯಾವ ಥರ ಪೊಸಿಷನ್ ಯಾವ ಥರ ಇದೆ ಆ ಥರ ನೀವು ಬೆಂಡ್ ಹಾಕ್ಕೊಂಡು ಮಾಡ್ಕೋಬೇಕಾಗುತ್ತೆ.
ಓಕೆ ಫ್ರೆಂಡ್ಸ್, ನೋಡಿ ಇನ್ನೂ ಇದು ಮೀಟ್ರ್ ಬಂದಿಲ್ಲ, ಅದಕ್ಕೆ ನಾನು ಇದು ಕಲೆಕ್ಷನ್ ಇನ್ನೂ ಮಾಡೋದಿಲ್ಲ. ಮೀಟ್ರ್ ಬಂದಮೇಲೆ ಕಲೆಕ್ಷನ್ ಮಾಡ್ತೀನಿ. ಅಂದರೆ ಈ ವಿಡಿಯೋದಲ್ಲಿ ಮೀಟ್ರ್ ಹಾಕಲೇ ಇಲ್ಲ, ಕ ವಿಡಿಯೋ ಮುಗಿಸ್ಬಿಟ್ರಿ ಅಂತ ಯಾರೂ ಅಂದ್ಕೋಬೇಡ್ರಿ. ಇನ್ನು ಮುಂದೆ ವಿಡಿಯೋ ಮಾಡ್ತೀನಿ, ಅದರಲ್ಲಿ ನಿಮಗೆ ಬೇರೆ ಬೇರೆ ಥರ ವೀಡಿಯೋದಲ್ಲಿ ಮೀಟ್ರ್ ಕಲೆಕ್ಷನ್ ಯಾವುದಾದ್ರೂ ಒಂದನ್ನು ತೋರಿಸ್ಕೊಡ್ತೀನಿ. ಸೇಮು ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ ಮೀಟ್ರ್ ಕಲೆಕ್ಷನ್, ಏನು ಬೇರೆ ಬೇರೆ ಥರ ಏನು ಇರೋದಿಲ್ಲ. ಓಕೆನಾ? ಇದನ್ನೆಲ್ಲ ಬಲಗಡೆ ಬ ರೈಟ್ ಸೈಡಿಗೆ ಮೇನ್ಸ್ ಬರಬೇಕು, ಅದನ್ನೆಲ್ಲ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ. ಓಕೆನಾ? ನೋಡಿ ಮೇನ್ಸ್ ಎಲ್ಲ ರೆಡಿಯಾಗಿದೆ. ಇನ್ನು ಮೀಟ್ರ್ ಕಲೆಕ್ಷನ್ನು ಅದನ್ನು ಇನ್ನು ಉಳಿದಿರೋದು ನಿಮ್ಗೆ ಏನೇ ಡೌಟ್ ಇದ್ದರೂ ಕಾಮೆಂಟ್ಸ್ ಮಾಡಿ, ಮತ್ತು ನಿಮಗೆ ಅದರಲ್ಲಿ ನಾನು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ friends. Thank you very much video ನೋಡಿದ್ದಕ್ಕೆ.